ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಎಷ್ಟೋ ಜನ ಕಮೆಂಟಲ್ಲಿ ತಿಳಿಸಿದ್ದೀರಾ, ಹಾಗೆ ನೀವು ಕೂಡ ನಿಮ್ಮ ಮನಸ್ಸಲ್ಲಿ ಅದೇ ಥರ ಅಂದ್ಕೊಂಡಿದ್ದೀರ. ಏನಪ್ಪ, ರಾಮನು ಸಾಯಿಯೇ, ಸಾಯಿಯೂ ರಾಮನೇ, ಕೃಷ್ಣನೂ ಅವನೇ, ರಾಮನೂ ಅವನೇ, ಎಲ್ಲವೂ ಅವನೇ ಅಂತ ಹೇಳಿ ನಾವು ಗುರುವಿನಲ್ಲಿ ಪರಿಪೂರ್ಣತೆಯನ್ನು ಈಗ ಹೊಂದುತ್ತಾ ಇದ್ದೀವಿ. ಖಂಡಿತವಾಗಿಯೂ ನಾವು ಗುರುವಿನಲ್ಲಿ ನಮ್ಮ ಎಲ್ಲ ಒಂದು ಇಚ್ಛೆಗಳನ್ನು ಅರ್ಪಿಸೋದರ ಜೊತೆಗೆ ನಮ್ಮ ಕೆಟ್ಟ ಪ್ರಾರಬ್ಧ ಗುಣಗಳನ್ನು, ಕರ್ಮಗಳನ್ನು ಸಹ ಅವರ ಪಾದಗಳಿಗೆ ಅರ್ಪಿಸಿ ನಮ್ಮನ್ನು ಒಳ್ಳೆಯ ದಾರಿಯಲ್ಲಿ ನಡೆಸು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ ಅಲ್ವಾ. ಅದೇ ಥರ ಸ್ನೇಹಿತರೆ, ಇದೇ ತಿಂಗಳು ಜನವರಿ ಇಪ್ಪತ್ತೆರಡನೇ ತಾರೀಕು ಹನ್ನೆರಡು ಗಂಟೆ ಮೂವತ್ತು ನಿಮಿಷದೊಳಗೆ ಏನು ಅಭಿಜಿನ್ ಲಗ್ನದಲ್ಲಿ ಶ್ರೀರಾಮಚಂದ್ರನ ಮೂರ್ತಿಯ ಒಂದು ಪ್ರಾಣ ಪ್ರತಿಷ್ಠಾಪನೆ ಆಗುತ್ತಲ್ಲ, ಅಂತಹ ಸದವಕಾಶದ ಒಂದು ಮಂತ್ರಾಕ್ಷತೆ ನಮ್ಮ ಮನೆಯ ಬಾಗಿಲಿಗೆ, ಪ್ರತಿ ಮನೆಯ ಬಾಗಿಲಿಗೂ ಬಂದಿದೆ ಅಂದರೆ ಖಂಡಿತವಾಗಿಯೂ ರಾಮ ಮೊದಲೇ ನಮ್ಮ ಮನೆಯೆಲ್ಲ ಸೇರ್ತಾ ಇದ್ದಾನೆ. ರಾಮ ಮೊದಲೇ ನಮ್ಮ ಮನೆಯೆಲ್ಲ ಸೇರಿ ನಮ್ಮೆಲ್ಲರಿಗೂ ಒಂದು ಆತ್ಮವಿಶ್ವಾಸವನ್ನು ಕೊಡ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗಿದ್ದೀನಿ, ನಿಮ್ಮ ಮನೆಗೇ ಬಂದಿದ್ದೀನಿ, ಖಂಡಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಾನು ಕೊಡ್ತೀನಿ ಅಂತ ಹೇಳಿ ಹೇಳುವ ಮೂಲಕ ಮಂತ್ರಾಕ್ಷತೆ ಇವತ್ತು ನಮ್ಮ ಮನೆಗೆ ಬಂದು ಸೇರಿದೆ ಸ್ನೇಹಿತರೆ ಅಲ್ವಾ. ಹಾಗೆ ಸ್ನೇಹಿತರೆ, ಈ ಮಂತ್ರಾಕ್ಷತೆಯನ್ನು ಏನು ಮಾಡಬೇಕು, ಈ ಮಂತ್ರಾಕ್ಷತೆಯನ್ನು ಯಾವ ರೀತಿ ಉಪಯೋಗಿಸೋದ್ರಿಂದ ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಒಂದು ಬಲ ಬರುತ್ತೆ, ಹಾಗೆ ಇದನ್ನು ಇದರಿಂದ ನಮ್ಮ ಮನಸ್ಸಿಗೆ ಯಾವ ರೀತಿ ಶಾಂತಿ ಸಿಗುತ್ತೆ, ನಮ್ಮ ಮನೆಯಲ್ಲಿ ಯಾವ ರೀತಿ ಸಂತೋಷವನ್ನು ತಂದ್ಕೋಬೋದು, ಹಾಗೆ ಇದನ್ನು ಯಾವ ರೀತಿ ಪೂಜೆ ಮಾಡಿದರೆ, ಆರಾಧನೆ ಮಾಡಿದರೆ, ಯಾವ ಮಂತ್ರದಿಂದ ಈ ಮಂತ್ರಾಕ್ಷತೆಯನ್ನು ಜನವರಿ ತಿಂಗಳು ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಅಭಿಜಿನ್ ಲಗ್ನ ಅಮೃತ ಗಳಿಗೆಯಲ್ಲಿ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದು ನಾವು ಈ ಮಂತ್ರವನ್ನು ಪಠಿಸಿದರೆ ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ನಮ್ಮ ದಾರಿದ್ರ್ಯ ದೂರವಾಗುತ್ತೆ, ನಮ್ಮ ಮನಸ್ಸಿನ ಖಿನ್ನತೆ ದುಃಖ ದೂರವಾಗ್ತವೆ. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡಲಿಕ್ಕೆ ಶ್ರೀರಾಮಚಂದ್ರ ನಮ್ಮ ಮನೆಗಳಿಗೆ ಈ ರೀತಿಯಾಗಿ ಅಕ್ಷತೆಯ ಮಂತ್ರಾಕ್ಷತೆಯ ರೂಪದಲ್ಲಿ ಬಂದಿದ್ದಾರೆ ಸ್ನೇಹಿತರೆ. ಇವೆಲ್ಲ ಮಾಹಿತಿಯನ್ನು ಸಣ್ಣದಾಗಿ ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅಂದರೆ ಇಷ್ಟು ದಿನ ನಮಗೂ ಕೂಡ ಮಂತ್ರಾಕ್ಷತೆ ನಮ್ಮ ಮನೆಗೆ ಬಂದಿರಲಿಲ್ಲ. ಇವತ್ತು ಪೂಜೆ ಮಾಡಿದಾಗ ಪೂಜೆ ಮಾಡಿದೆ ಬೆಳಗ್ಗೆ, ಹಾಗೆ ಮಾಡಿ ನಮ್ಮ ಮನೆಗೆ ಯಾಕೋ ಕೊಟ್ಟಿಲ್ಲ ಮಂತ್ರಾಕ್ಷತೆನ, ಎಲ್ಲರ ಮನೆಗೂ ಕೊಟ್ಟಿದ್ದಾರಲ್ಲ ಅಂಥೇಳಿ ಅಂದ್ಕೊಳ್ತಾ ಇದ್ದೆ. ಆ ಕ್ಷಣ ನಮ್ಮ ಮನೆಗೂ ಸಹ ಅದೇನೋ ಏನೋ ಗೊತ್ತಿಲ್ಲ, ಆ ರಾಮನಿಗೆ ನನ್ನ ಕೂಗು ಕೇಳಿಸ್ತೋ ಏನೋ ಗೊತ್ತಿಲ್ಲ, ತಕ್ಷಣವೇ ನಮ್ಮ ಮನೆ ಮರ್ತೋದವರು ಮತ್ತೆ ತಗೊಳ್ರಿ ಅಕ್ಷತೆನ ಅಂತ ಹೇಳಿ ಕೊಟ್ಟೋದ್ರಲ್ಲ, ಆ ಸುವರ್ಣ ಅವಕಾಶವನ್ನು ನಾನು ಮರೆಯೋ ಹಾಗಿಲ್ಲ ಸ್ನೇಹಿತರೆ. ಬೇಡಿದ ತಕ್ಷಣ ಭಗವಂತ ನಮಗೆ ಯಾವ ರೀತಿಯೆಲ್ಲ ಸ್ಪಂದಿಸ್ತಾರಲ್ಲ, ಆ ಒಂದು ಸ್ಪಂದನೆಗೆ ನಾವು ಯಾವತ್ತೂ ಕೃತಜ್ಞರತೆ ಕೃತಜ್ಞತೆಯನ್ನು ಸಲ್ಲಿಸ್ತಾನೆ ಇರಬೇಕು. ನಮ್ಮ ಇಡೀ ಜೀವಮಾನ ನಾವು ಕೊನೆಯ ಸ ನಮ್ಮ ಸಾವಿನ ಕೊನೆಯ ಕ್ಷಣಗಳವರೆಗೂ ನಾವು ಭಗವಂತನನ್ನು ಎಷ್ಟು ಧನ್ಯ ಭಗವಂತನಿಗೆ ಎಷ್ಟು ಧನ್ಯವಾದಗಳನ್ನು ಅರ್ಪಿಸಿದ್ರೂ ಸಾಲದು. ಯಾಕಂದರೆ ಪ್ರತಿಯೊಂದು ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ನಮಗೆ ಕಷ್ಟ ದುಃಖಗಳನ್ನು ಕೊಡ್ತಾರೆ. ಅದು ಯಾಕೆ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ನಮಗೊಂದು ಅವಕಾಶವನ್ನು ಕೊಡ್ತಾರೆ, ಪಾಠವನ್ನು ಕಲಿಸ್ಲಿಕ್ಕೆ ನಮಗೊಂದು ಅವಕಾಶವನ್ನು ಕೊಡ್ತಾರೆ. ಹಾಗೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ದಿನ ಪ್ರತಿಯೊಂದು ಕ್ಷಣವೂ ಅವ್ರು ನಮ್ಮ ಜೊತೆಗಿದ್ದು ನಮಗೆ ಸಹಾಯನೂ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಅವರು ಒಳ್ಳೆಯದ್ರ ಕಡೆ ನಮ್ಮನ್ನು ನಡೆಸೋದ್ರ ಜೊತೆಗೆ ಕೆಟ್ಟ ಕರ್ಮವನ್ನು ಸಹ ಅಳಿಸುವ ಒಂದು ಪಾಠವನ್ನು ನಮಗೆ ಕೊಡ್ತಾ ಹೋಗ್ತಾರೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ನನಗೂ ತುಂಬ ಸಂತೋಷ ಆಯಿತು. ಅದರದ್ದೊಂದು ಸಣ್ಣದಾಗಿ ಮಾಹಿತಿ ಕೊಡಬೇಕು ಅಂತ ಹೇಳಿ ನಿಮಗನ್ನಿಸ್ತು, ಹಾಗಾಗಿ ಈ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಏನೀಗ ಮಂತ್ರಾಕ್ಷತೆ ನಿಮ್ಮ ಮನೆಗೆಲ್ಲ ಸೇರಿದೆಯಲ್ಲ, ಆ ಮಂತ್ರಾಕ್ಷತೆಯನ್ನು ಸ್ವಲ್ಪ ಹೆಚ್ಚು ಮಾಡ್ಕೊಳ್ರಿ. ಹೆಚ್ಚು ಮಾಡ್ಕೊಳ್ಳೋದು ಹೇಗೆ ಅಂದರೆ, ನಮ್ಮ ಮನೆಯಲ್ಲಿರೋ ಅಕ್ಕಿಯನ್ನು ಹಾಗೆ ತುಪ್ಪವನ್ನು ಬೆರೆಸಿ, ಅರಿಶಿಣವನ್ನು ಬೆರೆಸಿ, ಮೂರು ಬೆರೆಸಿ ಅದನ್ನು ಚೆನ್ನಾಗಿ ಈ ಅಕ್ಷತೆನ ಆ ಅಕ್ಷತೆ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಹೆಚ್ಚು ಮಾಡ್ಕೊಳ್ರಿ. ಹೆಚ್ಚು ಮಾಡ್ಕೊಂಡಾದಮೇಲೆ ನೀವು ಮೊದಲು ಅದನ್ನು ಜನವರಿ ತಿಂಗಳು ಜನವರಿ ಇಪ್ಪತ್ತೆರಡನೇ ತಾರೀಕು ಬರೋವರೆಗೂ ಆ ಅಕ್ಷತೆಯನ್ನು ಹಾಗೆ ಒಂದು ಹಳದಿ ವಸ್ತ್ರದಲ್ಲಿ ಕಟ್ಟಿ ಭಗವಂತನ ಹತ್ರ ಇಟ್ಟು ನೀವು ದೇವ್ರ ಮನೆಯಲ್ಲಿ ಇಟ್ಟು ಅದನ್ನು ಪೂಜಿಸ್ರಿ. ಇಪ್ಪತ್ತೆರಡನೇ ತಾರೀಕು ಆ ಅಕ್ಷತೆಯ ಗಂಟನ್ನು ಬಿಚ್ಚಿ ಪೂಜೆ ಎಲ್ಲ ಮಾಡಾದಮೇಲೆ ಅದಕ್ಕೆ ಧೂಪ ದೀಪ ನೈವೇದ್ಯವನ್ನು ಅರ್ಪಿಸ್ರಿ. ನಂತರ ಆ ಅಕ್ಷತೆ ಕಾಳನ್ನು ಸ್ವಲ್ಪ ದಿನದ ಥರ ನಾವು ಆಚರಣೆ ಮಾಡಬೇಕು. ಒಮ್ಮೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ ಅಂದರೆ ರಾಮನೇ ಮತ್ತೊಮ್ಮೆ ಬರ್ತಾ ಇದ್ದಾನೆ, ಒಳಿತೇ ಆಗತ್ತೆ ಸ್ನೇಹಿತರೆ. ಯಾಕಂದರೆ ಈ ಕಲಿಯುಗ ಈ ಕಲಿಯುಗ ಮುಗಿದ ಮೇಲೆ ಸತ್ಯಯುಗದ ಪ್ರವೇಶವೇ ಆಗೋದು. ಅದಕ್ಕೆ ನಾವು ಒಂದು ಒಳ್ಳೆಯ ಸಿದ್ಧತೆಯನ್ನು ಮಾಡ್ತಿದ್ವಿ. ಆ ಸಿದ್ಧತೆಯನ್ನು ನಾವು ಕೂಡ ಗುರುವಿನ ಮಾರ್ಗದರ್ಶನದಲ್ಲಿ ನಮ್ಮ ಜೀವನದಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ಥರ ಈಗ ರಾಮನ ಅವತಾರವೂ ಆಗಿದೆ ಅಲ್ವಾ. ಖಂಡಿತವಾಗಿಯೂ ಎರಡೂ ಒಂದು ಸತ್ಯಯುಗದ ಪ್ರವೇಶವೂ ಆಗತ್ತೆ, ಹಾಗೆ ಅದ್ರ ಜೊತೆಗೆ ರಾಮ ಬಂದ್ಬಿಟ್ಟಿದ್ದಾರೆ ಈಗಾಗಲೇ, ಮೊದಲೇ ಬರ್ತಾ ಇದ್ದಾರೆ ಈಗ ಅಲ್ವಾ. ಹಾಗಾಗಿ ಸ್ನೇಹಿತರೆ, ನಾವು ಈ ರೀತಿಯಾಗಿ ಅದಕ್ಕೆ ಬ ಈ ಅಕ್ಷತೆಯನ್ನು ಸ್ವಲ್ಪ ಪ್ರಮಾಣದಲ್ಲಿ ಒಂದು ಪಾಯಸ ಅವತ್ತಿನ ದಿನ ನಾವು ಅವತ್ತು ಸೋಮವಾರ ಇದೆ, ಇಪ್ಪತ್ತೆರಡನೇ ತಾರೀಕು ಅಭಿಜಿನ್ ಲಗ್ನ ಅಮೃತಗಳಿಗೆ ಮಹೋತ್ಸವ. ಅಂತಹ ಗಳಿಗೆ ಬಹಳ ಎಂಬತ್ತೆರಡು ಕ್ಷಣಗಳಿದಾವಲ್ಲ, ಆ ಅಭಿಜಿನ್ ಲಗ್ನದ ಎಂಬತ್ತೆರಡು ಕ್ಷಣಗಳು ಅಮೃತ ಕ್ಷಣಗಳಿದಾವಲ್ಲ, ಅವು ನಮ್ಮ ಜೀವನದಲ್ಲಿ ಎಂತಹ ಮಹೋನ್ನತ ಸಾಧನೆಗಾದರೂ ನಮ್ಮನ್ನು ಕೊಂಡೊಯ್ಯುವಷ್ಟು ಶಕ್ತಿ ಆ ಅಮೃತಗಳಿಗಿದೆ, ಹಾಗಾಗಿ ಆ ಕ್ಷಣಗಳಿಗಿದೆ. ಅದಕ್ಕೋಸ್ಕರ ಆ ಕ್ಷಣಗಳಲ್ಲಿ ನಾವು ಆ ಮಂತ್ರಾಕ್ಷತೆ ಆ ಕ್ಷಣಗಳಲ್ಲಿ ಅದಕ್ಕೋಸ್ಕರ ನಾವು ಮೊದಲು ಏನು ತಯಾರಿ ಮಾಡ್ಕೋಬೇಕು ಅಂದರೆ, ಆ ಮಂತ್ರಾಕ್ಷತೆಯನ್ನು ಬಳಸಿ ಸ್ವಲ್ಪ ಒಂದೆರಡು ಅಕ್ಷತೆ ಕಾಳನ್ನು ಬಳಸಿ ನಾವು ಯಾವುದಾದ್ರೂ ಒಂದು ರೀತಿ ಶಾವಿಗೆ ಪಾಯಸ ಮಾಡ್ತೀವೋ ಇಲ್ಲ ಯಾವ ಪಾಯಸ ಮಾಡ್ತೀವೋ ಆ ಪಾಯಸಕ್ಕೆ ಎರಡು ಅಕ್ಕಿ ಕಾಳನ್ನು ಆ ಅಕ್ಷತೆಯನ್ನು ಬೆರೆಸಿ ಪಾಯಸವನ್ನು ಮಾಡ್ಕೊಳ್ಳಿ ನೈವೇದ್ಯ. ಇಲ್ಲ ನೀವು ಊಟ ಮಾಡೋ ಅನ್ನಕ್ಕೂ ಸಹ ಎರಡು ಕಾಳನ್ನು ಹಾಕಿ ಅದರ ಅನ್ನವನ್ನು ಮಾಡಿಕೊಡ್ರಿ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಅದನ್ನೇ ನೀವು ನೈವೇದ್ಯ ಮಾಡಿರಿ. ಹಾಗೆ ಆಮೇಲೆ ಆ ಅಕ್ಷತೆ ಕಾಳನ್ನು ಕೈಯಲ್ಲಿ ನಮ್ಮ ಅಂಗೈಯಲ್ಲಿ ಹಿಡ್ಕೊಂಡು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಮೂವತ್ತರೊಳಗೆ ಏನು ಆ ಅಭಿಜನ್ ಲಗ್ನ ಇದೆಯಲ್ಲ, ಅಮೃತಗಳಿಗೆ ಇದೆಯಲ್ಲ, ಆ ಸಮಯದಲ್ಲಿ ಮನೆ ದೇವರ ಕೋಣೆಯಲ್ಲಾಗ್ಬೋದು, ಇಲ್ಲವೇ ನೀವು ನಿಮ್ಮ ಹಾಲ್ನಲ್ಲಾದರೂ ಒಂದು ಮಣೆ ಹಾಕ್ಕೊಂಡು ಶುದ್ಧವಾಗಿ ಕೂತ್ಕೊಳ್ಳಿ. ಒಂದು ಜಾಗದಲ್ಲಿ ಮಧ್ಯ ಕೂತ್ಕೊಂಡು ಚಕ್ಕಲ್ಪಟ್ಟಿ ಹಾಕ್ಕೊಂಡು ಮಣೆ ಮೇಲೆ ಯಾವುದೇ ಕಾರಣಕ್ಕೂ ನಿಮ್ಮ ಕಾಲುಗಳು ನೆಲವನ್ನು ಸ್ಪರ್ಶ ಮಾಡಬಾರ್ದು. ಆ ರೀತಿ ಕುಳಿತುಕೊಂಡು ಈ ಅಕ್ಷತೆಯನ್ನು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಕೈಯನ್ನು ಮುಚ್ಕೊಂಡು ನೀವು ಕಣ್ಮುಚ್ಚಿ ರಾಮನನ್ನು ರಾಮನಾಮವನ್ನು ಜಪ ಮಾಡಬೇಕು. ಹಾಗೆ ರಾಮನಾಮ ಜಪದ ಜೊತೆಗೆ ವಿಷ್ಣು ಸಹಸ್ರನಾಮಕ್ಕೆ ಸರಿಸಮಾನ ಅನ್ಸ್ಕೊಳ್ಳೋ ಈ ಮಂತ್ರವನ್ನು ಮೂವತ್ತ್ಮೂರು ಬಾರಿ ಜಪಿಸಿದ್ದೆ ಆದರೆ ಖಂಡಿತವಾಗಿಯೂ ಮೂವತ್ತ್ಮೂರು ಬಾರಿ ನೀವು ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡದಷ್ಟು ಪುಣ್ಯ ಸಿಗುತ್ತೆ. ಖಂಡಿತವಾಗಿ ಆ ಅಮೃತಗಳಿಗೆ ಆ ಎಂಬತ್ತೆರಡು ಕ್ಷಣಗಳೇನಿದಾವಲ್ಲ, ಆ ಕ್ಷಣಗಳಲ್ಲಿ ನಾವು ಈ ರೀತಿಯಾಗಿ ಮೂವತ್ತ್ಮೂರು ಬಾರಿ ಈ ರಾಮನಾಮವನ್ನು ವಿಷ್ಣು ಸಹಸ್ರನಾಮಕ್ಕೆ ಸಮಾನವಾಗಿರುವ ಈ ಮಂತ್ರವನ್ನು ಜಪಿಸಿದ್ದೇ ಆದರೆ ಖಂಡಿತವಾಗಿ ಎಂತಹ ದೋಷಗಳೇ ಆಗಲಿ, ಎಂಥ ವಿಪತ್ತುಗಳಾಗಲಿ ದೂರವಾಗ್ತವೆ. ನಮ್ಮ ಜೀವನಕ್ಕೆ ಒಂದು ಹೊಸದಾದ ದಾರಿ ಸಿಗೋದ್ರ ಜೊತೆಗೆ ನಾವು ಒಳ್ಳೆಯದ್ರ ಕಡೆಗೆ ಸಾಗಲಿಕ್ಕೆ ಅನೇಕ ಮಾರ್ಗಗಳು ತೆರೆದುಕೊಳ್ತವೆ. ಹಾಗೆ ಯಾವುದೇ ರೀತಿ ಸಂಕಲ್ಪ ಮಾಡಿರಿ, ಖಂಡಿತವಾಗಿ ಆ ಸಮಯದಲ್ಲಿ ನೀವು ಏನೇ ಒಂದು ಆಸೆ ಇಚ್ಛೆಗಳನ್ನು ವ್ಯಕ್ತಪಡಿಸಿ ಸಂಕಲ್ಪ ಮಾಡಿ ಈ ಮಂತ್ರವನ್ನು ಜಪ ಮಾಡ್ತೀರೋ ಖಂಡಿತವಾಗಿ ಅವೆಲ್ಲ ಆಸೆಗಳನ್ನು ಆ ರಾಮಚಂದ್ರ, ಆ ಸಾಯಿನಾಥ ಖಂಡಿತವಾಗಿಯೂ ಈಡೇರಿಸ್ತಾರೆ ಸ್ನೇಹಿತರೆ. ಆ ಮಂತ್ರ ಯಾವ ರೀತಿ ಇದೆ ಅಂತ ಹೇಳ್ತೀನಿ ನೋಡಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನ. ರಾಮನಾಮ ವರಾನನ ಓಂ ನಮ ಇತಿ ಅನ್ನೋ ಹಾಗೆ ಇದೇ ರೀತಿಯಾಗಿ ಈ ಮಂತ್ರವನ್ನು ಮೂವತ್ತ್ಮೂರು ಬಾರಿ ಹೇಳಬೇಕು ಸ್ನೇಹಿತರೆ. ಹೇಗೆ ಈಗ ನಾನು ಈ ಮೂರು ಸಾಲುಗಳನ್ನು ಹೇಳಿದ್ನಲ್ಲ, ಆ ಮೂರು ಸಾಲುಗಳನ್ನು ಹೇಳಿದಾಗ ಅದು ಒಂದು ಸಾರಿ ಹೇಳಿದಾಗ ಆಗತ್ತೆ. ಈ ರೀತಿಯಾಗಿ ಮೂವತ್ತ್ಮೂರು ಬಾರಿ ನಾವು ಹೇಳಬೇಕು. ನಮಗೆ ಹೇಳೋದು ಕಷ್ಟ ಆಗುತ್ತೆ ಲೆಕ್ಕ ಹಿಡ್ಕೊಳ್ಳೋದು ಅನ್ನೋದಾದರೆ ಮೂವತ್ತ್ಮೂರು ಬಾರಿಯನ್ನು ಇದನ್ನು ಬರ್ಕೊಬಿಡ್ರಿ. ಮೂವತ್ತ್ಮೂರು ಬಾರಿ ಈ ಮಂತ್ರವನ್ನು ಒಂದು ಕಡೆ ಬರ್ಕೊಳ್ರಿ. ಅದರಿಂದ ನಿಮಗೆ ಅದನ್ನು ಓದಿ ಹೇಳೋದ್ರಿಂದ ಖಂಡಿತವಾಗಿ ಇದರಿಂದ ನಿಮಗೆ ಉಪಯೋಗ ಆಗುತ್ತೆ ಹೇಳಲಿಕ್ಕೆ. ಈ ರೀತಿ ನೀವು ಮೂವತ್ತ್ಮೂರು ಬಾರಿ ಹೇಳಿದ ನಂತರ ಈ ಅಕ್ಷತೆಯನ್ನು ನೀವು ಏನು ಕೈಯಲ್ಲಿ ಇಟ್ಕೊಂಡಿರ್ತೀರಲ್ಲ, ಈ ಸಮಯದಲ್ಲಿ ನೀವು ರಾಮನಲ್ಲಿ ಒಂದು ಸಂಕಲ್ಪ ಮಾಡಿಕೊಳ್ರಿ. ಒಳ್ಳೆಯ ಆಲೋಚನೆ, ಒಳ್ಳೆಯ ವಿವೇಚನೆ, ಒಳ್ಳೆಯ ಆಲೋಚನೆ ಹಾಗೆ ಒಳ್ಳೆಯ ದಾರಿಯಲ್ಲಿ ನಡೆಸೋ ಎಲ್ಲ ರೀತಿಯ ನಿಮ್ಮ ಒಂದು ಉದ್ದೇಶಗಳಲ್ಲಿ ಸಂಕಲ್ಪ ಮಾಡಿಕೊಳ್ರಿ. ಈ ಅಂಗೈಯಲ್ಲಿರೋ ಅಕ್ಷತೆ ಕಾಳುಗಳಲ್ಲಿ ಎರಡು ಅಕ್ಷತೆಯನ್ನು ನಿಮ್ಮ ತಲೆ ಮೇಲೆ ಹಾಕ್ಕೊಳ್ರಿ. ಎರಡು ಅಕ್ಷತೆ ಕಾಳನ್ನು ನಿಮ್ಮ ಬಾಯಲ್ಲಿ ಹಾಕೋಬೇಕು, ಜಗಿಬಾರ್ದು, ಅದನ್ನು ಹಾಗೆ ನುಂಗ್. ನಂತರ ಈ ಉಳಿದ ಅಕ್ಷತೆ ಕಾಳನ್ನು ನಿಮ್ಮ ದೇವರ ಕೋಣೆಯಲ್ಲಿರುವ ದೇವರ ಪಾದಗಳಿಗೆ ಅರ್ಪಣೆ ಮಾಡಿ. ಕೃಷ್ಣ ಇದನೋ, ರಾಮ ಇದನೋ, ಸಾಯಿ ಇದನೋ, ಯಾವ ದೇವರಿದೆಯೋ ಆ ದೇವರ ಒಂದು ಪಾದಗಳಿಗೆ ಅರ್ಪಣೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಏನು ನೈವೇದ್ಯ ಮಾಡಿರ್ತೀರಲ್ಲ ಅದನ್ನು ನೀವು ಊಟ ಮಾಡ್ಬೋದು. ಮಧ್ಯಾಹ್ನ ಅದನ್ನು ಊಟ ಮಾಡ್ಬೇಕು ಸ್ನೇಹಿತರೆ. ಅದು ಭಗವಂತನಿಗೆ ಅದನ್ನು ಅರ್ಪಣೆ ಮಾಡಿ ನಂತರ ಅದನ್ನು ಊಟ ಮಾಡಿರಿ. ಒಂದು ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆಯ ಒಂದು ಹಬ್ಬವನ್ನು ನಾವೆಲ್ಲರೂ ಮನೆ ಮನೆಯಲ್ಲೂ ಆಚರಿಸೋಣ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಮನೆಯಿಂದ ಯಾವುದೋ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗ್ತಾ ಇದ್ದೀರಿ ಅಂದರೆ ಆಗ ಕೂಡ ನೀವು ಎರಡು ಅಕ್ಷತೆಗಳನ್ನು ಬಾಯಲ್ಲಿ ಹಾಕ್ಕೊಂಡು ನುಂಗಿ ಎರಡು ಅಕ್ಷತೆಗಳನ್ನು ತಲೆ ಮೇಲೆ ಹಾಕ್ಕೊಂಡು ಹೊರಡುವ ಒಂದು ಪರಿಪಾಠವನ್ನು ಬಳಸ್ಕೊಳ್ರಿ. ಹಾಗೆ ಮನೆಯಲ್ಲಿ ತುಂಬ ದಾರಿದ್ರ್ಯ ಕಾಡ್ತಾ ಇದೆ, ದುಡ್ದಿದ್ದು ಹಣ ನಿಲ್ತಾ ಇಲ್ಲ ಅನ್ನೋದಾದರೆ ಖಂಡಿತವಾಗಿ ಖಂಡಿತವಾಗಿಯೂ ರಾಮನೇ ನಿಮ್ಮ ಮನೆಯಲ್ಲಿ ಈ ಅಕ್ಷತೆಯ ರೂಪದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿ ಸ್ವಲ್ಪ ಅಕ್ಷತೆಯನ್ನು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನೀವು ಹಣ ಇಡೋ ಒಡವೆ ಇಡೋ ಜಾಗದಲ್ಲಿ ಇಟ್ಬಿಡಿ. ಹಾಗೆ ಉಳಿದಿದ್ದನ್ನು ನೀವು ಗಂಟನ್ನು ಕಟ್ಟಿ ಹೇಗೆ ನೀವು ಯಥಾ ಪ್ರಕಾರ ದೇವರ ಮನೆಯಲ್ಲಿ ಒಂದು ಕಡೆ ಇಟ್ಟು ಅದನ್ನು ಪೂಜೆ ಮಾಡಿರಿ. ಮನಸ್ಸಿನ ಉದ್ದೇಶ ಯಾವ ರೀತಿ ಒಳ್ಳೆಯದಾಗ್ತಾ ಹೋಗ್ತವೋ ಹಾಗೆ ಮನುಷ್ಯ ಬ್ರಹ್ಮಾಂಡ ಕೂಡ ನಮಗೆ ಅದೇ ರೀತಿ ಸ್ಪಂದಿಸ್ತಾ ಹೋಗುತ್ತೆ ಸ್ನೇಹಿತರೆ. ಈ ವಿಶ್ವ ನಮ್ಮ ಪ್ರತಿಯೊಂದು ಆಗು ಹೋಗು ಹಾಗೆ ನಮ್ಮ ಚಲನವಲನಗಳನ್ನು ಗಮನಿಸ್ತಾ ಇರುತ್ತೆ ಅನ್ನೋದೇ ಸತ್ಯ ಸ್ನೇಹಿತರೆ. ಹಾಗಾಗಿ ನಾವು ಮಾಡುವ ಪ್ರತಿಯೊಂದು ಒಳ್ಳೆಯ ಆಲೋಚನೆ, ಪ್ರತಿಯೊಂದು ಒಳ್ಳೆಯ ವಿಚಾರಗಳೇ ಆಗಲಿ, ಕೆಟ್ಟ ವಿಚಾರಗಳಾಗಲಿ, ಪ್ರತಿಯೊಂದು ಹೋಗಿ ಗೋಡೆಗೆ ಪುಟಿತವೆ. ಗೋಡೆಗೆ ಅಂದರೆ ಈ ಬ್ರಹ್ಮಾಂಡಕ್ಕೆ ಹೋಗಿ ತಲುಪ್ತವೆ. ಆದ್ದರಿಂದ ಅದೇ ರೀತಿ ಪ್ರತಿಕ್ರಿಯೆ ನಮ್ಮನ್ನು ಬಂದು ಸೇರುತ್ತೆ. ಕೆಟ್ಟದನ್ನು ಕೊಟ್ಟರೆ ಕೆಟ್ಟದೇ ಬಂದು ಸೇರುತ್ತೆ, ಒಳ್ಳೆಯದನ್ನು ಕೊಟ್ಟರೆ ಒಳ್ಳೆಯದೇ ಬಂದು ಸೇರುತ್ತೆ. ಈ ರೀತಿ ಸಾತ್ವಿಕ ಒಂದು ಅಂಶಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ತಾ ಹೋದರೆ ಸಾತ್ವಿಕ ಗುಣಗಳೇ ನಮ್ಮನ್ನು ಬಂದು ಸೇರ್ತವೆ ಸ್ನೇಹಿತರೆ. ಹಾಗಾಗಿ ಒಂದೊಂದಾಗಿ ನಾವು ಒಳ್ಳೆಯ ಹೆಜ್ಜೆಗಳನ್ನು ಇಡ್ತಾ ಇದ್ದೀವಿ. ಖಂಡಿತವಾಗಿ ಇಪ್ಪತ್ನಾಲ್ಕನೇ ಇಸ್ವಿ ಯಾರ ಭವಿಷ್ಯವನ್ನು ಕೆಡಕನ್ನು ಉಂಟು ಮಾಡಲ್ಲ ಸ್ನೇಹಿತರೆ. ಶನಿದೇವರು ಈ ಇಸ್ವಿಯ ಒಂದು ಅಧಿಪತಿಯಾಗಿದ್ದಾರೆ ಅಂದರೆ ಖಂಡಿತವಾಗಿಯೂ ಇದು ಸ್ಥಿರವಾದ ಒಂದು ನೆಲೆಯನ್ನು ಕೊಡುವ ವರ್ಷ ಅಂತಲೇ ಅಂದ್ಕೊಳ್ರಿ. ಸ್ಥಿರವಾದ ಒಂದು ನೆಲೆಯನ್ನು ಕೊಡುತ್ತೆ ಅಂದರೆ ನಾವು ಕೂಡ ಸ್ಥಿರವಾದ ಒಂದು ಮನಸ್ಸಿನಲ್ಲಿ ಒಂದು ಸ್ಥಿರತೆಯನ್ನು, ಸ್ಥಿರವಾದ ನೆಲೆಯನ್ನು ಕಂಡುಕೊಳ್ಬೇಕು. ಖಂಡಿತವಾಗಿಯೂ ನಮ್ಮ ಉದ್ದೇಶಗಳು ಒಳ್ಳೆಯದಾಗ್ತಾ ಹೋದರೆ ಅದಕ್ಕೆ ಸಿಗುವ ಫಲಗಳು ಕೂಡ ಅಷ್ಟೇ ಒಳ್ಳೆಯದಾಗಿ ಪರಿಣಾಮಕಾರಿಯಾಗಿ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಈ ವಿಚಾರವನ್ನು ಮರೆಯುವಂತಿಲ್ಲ. ಹಾಗಾಗಿ ಒಂದು ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಲುಕಡ್ಡಿಯೂ ಜರ್ದಾಡಲ್ಲ ಅನ್ನೋದು ಎಷ್ಟು ಸತ್ಯನೋ, ಭಗವಂತನ ಪ್ರೇರಣೆ ಇಲ್ಲದೆ ಅವನ ಪ್ರತಿಷ್ಠಾಪನೆಯಾಗುವ ಸಂದರ್ಭದಲ್ಲಿ ಈ ಅಕ್ಷತೆ ನಮ್ಮ ಕೈಗೆ ಮೊದಲೇ ಸಿಕ್ಕಿದಾವಲ್ಲ, ಅದು ಕೂಡ ಆ ಭಗವಂತನ ಇಚ್ಛೆ ಅಂತಲೇ ನಾವು ಅಂದ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ಅವತ್ತಿನ ದಿನವನ್ನು ನಾವು ಬೇಗನೆ ಎದ್ದು ಅಂಗಳ ತೊಳೆದು ರಂಗೋಲಿ ಹಾಕಿ ಹಾಗೆ ಪೂಜೆ ಮಾಡಿ ಭಗವಂತನಿಗೊಂದು ನೈವೇದ್ಯವನ್ನು ಆ ಅಕ್ಷತೆ ಕಾಳು ಹಾಕಿ ಮಾಡಿಟ್ಟು ನಂತರ ಹನ್ನೆರಡು ಗಂಟೆಗೆ ಈ ರೀತಿ ಅಭಿಜನ್ ಲಗ್ನ ಈ ಶುಭಗಳಿಗೆ ಈ ಅಮೃತಗಳಿಗೆ ಸಂದರ್ಭದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗುವ ಸಂಭವವಿದೆ ಸ್ನೇಹಿತರೆ. ಆ ಬದಲಾವಣೆಗಳನ್ನು ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಆ ಅಮೃತಗಳಿಗೆಯಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಹಾಗೆ ಮಣೆ ಮೇಲೆ ಕುಳಿತು ಈ ರೀತಿ ಒಂದು ಮಂತ್ರವನ್ನು ಜಪಿಸಿ
ಐದು ದೀಪಗಳನ್ನು ಬೆಳಗಿ ನಂತರ ಆರತಿಯನ್ನು ಮಾಡಿ.
ಖಂಡಿತವಾಗಿ ಭಗವಂತನಿಗೆ ಈ ರೀತಿ ಅರ್ಪಣೆ ಮಾಡಿ ನಂತರ ಆ ನೈವೇದ್ಯವನ್ನು ಅವತ್ತಿನ ದಿನ ಸ್ವೀಕರಿಸ್ರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬಹಳ ಒಳಿತಾಗ್ತಾ ಹೋಗುತ್ತೆ ಸ್ನೇಹಿತರೆ. ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ. ಬಾಬಾನು ಕೂಡ ಶಿರಡಿಗೆ ಯಾರೇ ಹೋಗಲಿ, ರಾಮ ನಿನಗೆ ಒಳ್ಳೇದು ಮಾಡ್ತಾನೆ, ನಿನಗೆ ಒಳ್ಳೇದು ಮಾಡ್ತಾನೆ, ರಾಮ ವಿಜಯವನ್ನು ಪಠಣೆ ಮಾಡು, ರಾಮನಾಮವನ್ನು ಸ್ಮರಣೆ ಮಾಡು, ಹಾಗೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡು, ಹಾಗೆ ಭಗವದ್ಗೀತೆಯನ್ನು ಓದು ಅಂತ ಹೇಳ್ತಿದ್ರು. ಅಂದರೆ ಅವರದೇ ಅವತಾರಗಳವು, ಅವರದೇ ಅವತಾರಗಳ ಒಂದು ಒಂದು ನಾಮಸ್ಮರಣೆಯನ್ನು ಮಾಡು, ಅದಕ್ಕೆ ಅದರಲ್ಲಿ ನಿನಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಿದ್ರು ಸ್ನೇಹಿತರೆ. ಅವರು ಯಾವ ಗ್ರಂಥಗಳನ್ನಾಗಲಿ ಯಾವ ಧರ್ಮಗಳನ್ನಾಗಲಿ ಯಾವತ್ತೂ ವಿರೋಧಿಸಿದವರಲ್ಲ. ಎಲ್ಲ ಸಬ್ಕಾ ಮಾಲೀಕ್ ಏಕ್ ಹೈ ಅನ್ನೋ ಒಂದೇ ಒಂದು ಏಕಮಾತ್ರ ಸೂತ್ರದೊಂದಿಗೆ ಅವರು ಜೀವನವನ್ನು, ಜನರ ಜೀವನವನ್ನು ಸರಳತೆಗೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಹೋರಾಟ ನಡೆಸಿದ ಪರಮ ಪೂಜ್ಯ ಗುರು ಅಂತಲೇ ನಾವು ಹೇಳ್ಕೋಬೋದು ಸ್ನೇಹಿತರೆ. ಬೆ ಬಡವನೇ ಇರ್ಬೋದು, ಕೋಟ್ಯಾಧೀಶ್ವರನೇ ಇರ್ಬೋದು, ಯಾರಲ್ಲೂ ಅವರು ಒಂದು ಸಣ್ಣದಾಗಿಯೂ ಭೇದ ಭಾವ ತೋರಿಸಿದವರಲ್ಲ. ಅವನಿಗೂ ಅದೇ ರೀತಿ ಮರ್ಯಾದೆ, ಬಡವ ಭಿಕ್ಷುಕನಿಗೂ ಕೂಡ ಅದೇ ರೀತಿ ಮರ್ಯಾದೆ ಆದರಗಳನ್ನು ಕೊಡ್ತಿದ್ರು. ಅಂದರೆ ಅವರವರ ಕರ್ಮಕ್ಕೆ ಅವರಿಗೆ ಆ ಫಲಗಳು ಸಿಕ್ಕಿರ್ತವೆ. ಅದನ್ನು ಕಳೆಯುವ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಶ್ರೀಮಂತನಲ್ಲಿ ಅಹಂಕಾರ ಮೂಡಿದರೆ ಅವನು ಕೂಡ ಇದೇ ಸ್ಥಿತಿಗೆ ಬರ್ತಾನೆ. ಭಿಕ್ಷುಕ ಕೂಡ ನಾನು ಮಾಡಿದ ತಪ್ಪಿಂದ ಈ ಸ್ಥಿತಿಯಲ್ಲಿದ್ದೀನಿ, ನಾನು ಇಲ್ಲದ್ರೆ ಆ ಸ್ಥಿತಿಯಲ್ಲಿರ್ಬೋದು ಅನ್ನೋ ಒಂದು ಮರವರಿಕೆಯನ್ನು ಸರಳವಾಗಿ ದೇಶಗಳ ಮೂಲಕ ಮೂಡಿಸಿ ಜನರಲ್ಲಿ ಜಾಗೃತಿಗಳನ್ನು ಮೂಡಿಸ್ತಾ ಇದ್ರು. ಹಾಗಾಗಿ ಪ್ರತಿಯೊಬ್ಬರೂ ಸಹ ಎಂಥ ಕೋಟ್ಯಾಧೀಶ್ವರನೇ ಆಗಲಿ ಬಂದು ಬಾಬಾನ ಪಾದಗಳಿಗೆ ಎರಗಿ ನಾವು ಮುಂದೆ ಯಾವ ರೀತಿ ಬದುಕಬೇಕು ಅನ್ನೋ ಉಪದೇಶಗಳನ್ನು ಕಲ್ಕೊಂಡು ಜೀವನದಲ್ಲಿ ಒಂದು ಸಾಕ್ಷಾತ್ ಸಾಕ್ಷಾತ್ಕಾರವನ್ನು ಪಡ್ಕೊಂಡು ಇಂದಿಗೂ ಅಜರಾಮರವಾಗಿ ಉಳಿದಿದ್ದಾರೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನುವ ಒಂದು ಪರಿಪೂರ್ಣವಾದ ವಾಕ್ಯ ರಚನೆಯಾಗಿರೋದು. ನಾವೀಗ ಗುರುವಿನ ಕಡೆ ಸಾಗಿದ್ವಿ, ನಮ್ಮ ಜೀವನದಲ್ಲಿ ಗುರುವಿನ ಆಗಮನವಾಗಿದೆ ಅಂದರೆ ಖಂಡಿತವಾಗಿಯೂ ಗುರುವೇ ಈ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಈ ದಿನವನ್ನು, ಅಮೃತಗಳಿಗೆ ಈ ಸಮಯವನ್ನು ನಮ್ಮ ಜೀವನದಲ್ಲೂ ಅಳವಡಿಸ್ಕೊಂಡು ಅದರ ಸದುಪಯೋಗವನ್ನು ಪಡ್ಕೊಳ್ಳೋದ್ರ ಜೊತೆಗೆ ರಾಮನಿಗೆ ರಾಮನ ಬರುವಿಕೆಯನ್ನು ಆನಂದದಿಂದ ಹಬ್ಬದೊಂದು ಹಬ್ಬದ ಸಡಗರದೊಂದಿಗೆ ಆಚರಿಸೋಣ ಅಂತ ಹೇಳಿ ತಿಳಿಸ್ತಾ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಓಂ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ತಿಳಿಸ್ತಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.